ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಹಂತಕನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಕೊಲೆ ಮಾಡಿದ ಕೊಲೆ ಮಾಡಲು ಕುಮ್ಮಕ್ಕು ಕೊಟ್ಟಿದ್ದ ಎಲ್ಲರಿಗೆ ಶಿಕ್ಷೆ ಆಗಲೇಬೇಕು, ಬೇಕೇ ಬೇಕು.
ಲವ್ ಮಾಡ್ಯಾನ ದೇಶದಾಗ ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಅಂದ್ರೆ ದೇಶದಾಗ ಲವ್ ಬರೇ ಗೋಸಿದಪ್ಪ ಲವ್ ಮಾಡಿಲ್ಲಲ್ಲ. ಗೋಸಿದಪ್ಪ ಯಾಕ ಬಾನು ಲವ್ ಮಾಡಿಲ್ಲ? ಬಾನು ಲವ್ ಮಾಡಿಲ್ಲ ಅವಳ, ಅವಳ ಬದಮಾಶಿ ಲವ್ ಮಾಡಿಲ್ಲ ಅವಳ. ಬರೇ ಅವನೊಬ್ಬ ಅಂತ ಹೇಳ್ತಾರ. ಯಾ ನೀವೆಲ್ಲರೂ ನನಗೆ ಮಕ್ಕಳಿದ್ದಂಗ, ತಂದೆ ತಾಸ್ತಿ ಏನು ಬೇಕಾಗಿಲ್ಲ ನನಗೆ. ನನಗೆ ನ್ಯಾಯ ಕೊಡ್ಸಿಬಿಟ್ರೆ ನನ್ನ ಮಗನ ಆತ್ಮಕ್ಕ ಶಾಂತಿ ಸಿಗ್ತೈತೆ, ನೆಮ್ಮದಿ ಸಿಗ್ತೈತೆ. ನಾನು ಇಷ್ಟ ಕೇಳ್ತೇನದು, ಇಷ್ಟ ಬೇಡ್ತೇನದು ನಿಮ್ ತನಕ.
ಹೋರಾಟ
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಗವಿಸಿದ್ದಪ್ಪನನ್ನ ಕೊಲೆ ಮಾಡಿದ ಹಂತಕನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ವಾಲ್ಮೀಕಿ.
ಕೋಟಿ ಕೋಟಿ ನಮಸ್ಕಾರ ರೀ. ನನಗೆ ನನ್ನ ತಾಯಿದು ಕೋಟಿ ಕೋಟಿ ನಮಸ್ಕಾರ ಅವ್ರಿಗೆಲ್ಲ. ನನ್ನ ಮಕ್ಕಳಂತ ಬಂದಿದ್ದು ಅಷ್ಟು ನನಗೆ ಸರ್ಕಾರ ಮಾಡಿದಾರೆ ಅವರು. ಅವ್ರಿಗೆ ಎಷ್ಟು ಹೇಳಿದ್ರು ನನ್ನ ಕಮ್ಮಿನ. ನನ್ನಿಂದ ಬಂದು ನನಗೆ ನ್ಯಾಯ ಸಿಗಲಿ ಅಂತ ಇಷ್ಟೆಲ್ಲ ಕಷ್ಟಪಟ್ಟಾರ. ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಗಂಡ ಹೆಂಡ್ತಿ ಕಡ್ಮಿನ. ನನಗೇನಂದ್ರೆ ಇಷ್ಟೆಲ್ಲ ಮಾಡಿರಲ್ಲ, ನ್ಯಾಯ ಸಿಗತನ ಇಷ್ಟ ಬರ್ರಿ, ನನ್ನಿಂದ ನನಗೆ ನ್ಯಾಯ ಕೊಡಿಸ್ರಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ ರೀ. ಅದಕ್ಕಿನ್ನ ಉದ್ದೇಶ ಏನಿಲ್ಲ. ಬಂದವ್ರಿಗೆಲ್ಲರಿಗೂ ನನಗೆ ಕೈ ಮುಗಿದು ಕೇಳ್ಕೊತ ಇದ್ದೀನಿ. ನಾನು ಎಲ್ಲರಿಗೂ ಕೈ ಮುಗಿತೀನಪ್ಪ ನಿಮಗೆ.
ನಂಗೆ ಅಷ್ಟು ಸಂತೋಷ ಆಗೈತೆ. ನನಗೆ ಇವತ್ತೊಂಚೂರು ಸ್ವಲ್ಪ ಜಲಮ್ಗೆ ಶಾಂತಿ ಸಿಕ್ಕತ್ತಂತ ತಿಳ್ಕರ್ರಿ. ಇವತ್ತು ಒಂದಿನ ನನಗೆ ಗಲ್ ಶಿಕ್ಷೆ ಆಗ್ಬೇಕ್ರಿ ಅವಳಿಗೆ, ಅವಳಿಗೆ ಅವನಿಗೆ ಬಾನು ಗುಡಗನ ಆಗ್ಬೇಕ್ರಿ.
ನ್ಯಾಯ ಅಂದ್ರೆ ಏನಾಗ್ಬೇಕಮ್ಮ ನಿಮ್ಮ ಆಗ್ರಹ?
ಅವಳಿಗೆ ಆದ್ರನ ನನ್ನ ಆತ್ಮಕ್ಕೆ ಶಾಂತಿ. ಇವತ್ತು ಎಷ್ಟೋ ಶಾಂತಿ ಸಿಕ್ಕತಿ. ನೀವೆಲ್ಲರೂ ಬಾನು ಕೊಡಿಸ್ತೀರಿ ಅಂತ ನಾನು ನಂಬಿದ್ದೀನಿ. ಅವಳಿಗೆ ಆಗ್ಬೇಕು, ಅವನಿಗೆ ಆಗ್ಬೇಕು, ಎಲ್ಲರಿಗೆ ಅದು ಒಂದು ಆಗಿ ಗಲ್ ಶಿಕ್ಷೆ ಕೊಟ್ರೆ ನನ್ನ ನನಗೆ ಶಾಂತಿ ಸಿಗ್ತೈತೆ. ನಾನು ಅಡ್ದದ ನನ್ನ ನನ್ನ ಮಗನ ಶಾಂತಿ ನೆಮ್ಮದಿ ಅನ್ನೋದು ಅವನಿಗೆ ಅವನ ಆತ್ಮಕ್ಕೆ ಇವಳು ಶಿಕ್ಷೆ ಆತಲ್ಲ, ನನ್ನ ಕೊಲೆ ಮಾಡಿಸಿದ್ಲಿ ಇವಳು, ಶಿಕ್ಷೆ ಆತಲ್ಲ ಅಂತ ಅವನಿಗೆ ಸತ್ರ ಯಾರು ಮಾಡ್ಬಾರ್ದು. ಹಿಂದ್ ಮಂದಿ ಹಿಂದ್ ಮಂದಿ ಅದಾರಲ್ಲ, ಲವ್ ಮಾಡ್ಬಾರ್ದು. ಮುಸುಳ್ರು ಹುಡುಗಿ ಅವಳು ಒಬ್ಬಳ ಮಾಡ್ಯಾಳನ್ರಿ. ಅವಳು ಮಾತ್ರ ಭಾರಿ ಕಿಮಿಲೆಲ್ಲ ಅದಾಳ್ರಿ. ಅವಳು ಅದಾಳಲ್ರಿ, ಅವಳು ಮಾತ್ರ ಯಾವ ಕಾರಣಕ್ಕೂ ನೀವು ಬಿಡಬಾಡ್ರಿ ಅವಳನ್ನ. ನನ್ನ ಮಗ ಲವ್ ಮಾಡ್ಲಾರ್ದು ಮಾಡಿದ್ನೇನ್ರಿ? ಅದನ್ನ ಕೇಳೋದು ನಾನು ನಿಮಗೆಲ್ಲ ತಾಯಿ ತಂದೆಗೂ. ನನ್ನ ಮಗ್ಗ ಆದಂಥ ಕಷ್ಟ ಯಾವ ಮಕ್ಳಿಗೆ ಆಗ್ಬಾರ್ದು, ಯಾವ ತಂದೆ ತಾಯಿಗೆ ಆಗ್ಬಾರ್ದು. ಆಕೆಗೆ ಎಲ್ಲ ಮಾಡ್ಬೇಕ್ರಿ, ಆಗಬಾರ್ದು. ನನ್ನ ಮಗ್ಗ ಕೊನೆ ಆಗ್ಬೇಕು, ನನ್ನ ಮ ಅದು ಒಂದ ನಂದು. ಅವಳಿಗೆ ಗಲ್ ಶಿಕ್ಷೆ ಆಗ್ಬೇಕು, ಅವನಿಗೆ ಆಗ್ಬೇಕು. ಬರೀ ಅವ್ನಿಗೊಬ್ಬನಿಗೆ ಆದ್ರೆ ಅಲ್ಲದು, ಅವಳಿಗೆ ಆಗ್ಬೇಕು. ನನಗೆ ರೊಕ್ಕ ಬ್ಯಾಡ್ರಿ, ನಾ ಎಲ್ಲರೂ ಯಾರು ಬಂದ್ರೂ ಹೇಳೀನಿ ರೀ, ನನಗೆ ಏನು ಬ್ಯಾಡ್ರಿ. ಈಗಾದ್ರೂ ಹೇಳ್ತೀನಿ, ಯಾರು ಏನು ಕೊಡ್ತನಂದ್ರು ಬ್ಯಾಡ ನನಗೆ. ನನಗೆ ರೊಕ್ಕ ಬೇಡ, ರುಜಿ ಬೇಡ.
ರೊಕ್ಕ ಬೇಡ, ಏನ್ ಬೇಡ.
ನನ್ನ ಮಗನ ಹೋಗಿ ನಾ ತಗೊಂಡು ಏನು ಮಾಡಲಿ? ಹಾಂ, ನನಗೆ ಬೇಕಾದ್ರೆ ರೊಕ್ಕ ಕೊಡ್ಬೇಕು ಅನ್ಸಿದ್ರೆ ಎಲ್ಲರೂ ಸೇರಿ ನನ್ನ ಇಲ್ಲಿ ಅಶೋಕ್ ಸರ್ಕಲ್ಗೆ ಹಾಕಿ ಆ ರೊಕ್ಕ ನನ್ನ ಮ್ಯಾಗ ಹಾಕಿ ಬೆಂಕಿ ಹಚ್ಚಿಬಿಡ್ರಿ. ನನಗೆ ಅವತ್ತ ನನಗೆ ಸಮಾಧಾನ. ನನಗೆ ರೊಕ್ಕ ಮಾತ್ರ ಬ್ಯಾಡ್ರಿ ನನಗೆ. ನನಗೆ ಬ್ಯಾಡ ಅಂದ್ರೆ ಬ್ಯಾಡ್ರಿ ರೊಕ್ಕ, ಶಿಕ್ಷೆ ಬೇಕು ನನಗೆ. ನನಗೆ ರೊಕ್ಕ, ರುಜಿ, ನೌಕ್ರಿ ಗೀಕ್ರಿ ಏನು ಬ್ಯಾಡ. ನನ್ನ ಮಗನ ಮಾತಿಗೆ ಬರ್ ನನ್ನ ತಾಯಿ ಕೂಗು ಅವ್ರಿಗೆಲ್ಲರಿಗೆ ಮುಟ್ಟೈತ್ರಿ. ಇಷ್ಟು ಮಂದಿ ಬರ್ತಾರನ್ನೋದು ನನಗೆ ಗೊತ್ತಿದ್ದಿಲ್ಲ, ನನಗೆ ಇಷ್ಟೊಂದು ಬೆಂಬಲ ಐತಿ ಅನ್ನೋದು ಗೊತ್ತಿದ್ದಿಲ್ಲ. ಎಲ್ಲ ತಾಯಿ ತಂದೆ ನನ್ನ ಮಕ್ಳು ನೀವೆಲ್ಲರೂ, ನಾನು ಇದು ಒಂದ ಮಾತು ಹೇಳೋದು, ಹೆಚ್ಚಿಗೆ ಹೇಳಲ್ಲ. ನೀವೆಲ್ಲ ಬಂದದ್ದು ಎಲ್ಲರೂ ನನ್ನ ಮಗನ್ನ ನಿಮ್ಮ ಅಷ್ಟು ನಿಮ್ಮದಾಗ ಅರ್ಧ ಕಂಡಿನೀಗ ಇನ್ನೊಂದು ಸ್ವಲ್ಪ ಕೊಡಿಸ್ಬಿಡ್ರಿ ನನಗೆ, ಅಷ್ಟೇ ಸಾಕು.
ನೀವೇ ವಿಚಾರ ಮಾಡ್ರಿ. ಯಾಕೆಂದ್ರೆ ಯಾರೋ ನನಗೆ ಯಾರ ಮೇಲೂ ಭಾಳ ಸಿಟ್ಟಿತ್ತಪ್ಪ ಅಂದ್ರೆ ಒಂದೇ ಏಟಿಗೆ ನಾನು ಹೊಡೆಯಂಗಿಲ್ಲ. ಸಿಟ್ಟಿದ್ದಾಗ ಅವನಿಗೆ ನಾನು ಹಲವಾರು ಸರಿ ಹಲ್ಲೆ ಮಾಡ್ತೇನೆ. ಅದು ನೀವು ಹಿಂದಿನ ಇತಿಹಾಸ ತೆಗೆದು ನೋಡ್ರಿ, ಯಾವುದೇ ಒಂದು ಸಿಟ್ಟಿನ ಸೇಡಿನ ಮರ್ಡರ್ ಆದಾಗ ಭಾಳ ಸರಿ ಅಟೆಂಪ್ಟ್ ಆಗ್ತಾವೆ, ಒಂದೇ ಸರಿಗೆ ಆಗಂಗಿಲ್ಲ. ಸುಪಾರಿ ಕಿಲ್ಲರ್ ಇದ್ದಾಗ ಅವನಿಗೆ ಇಂಥ ಕೊಲೆ ಮಾಡಿ ಅನುಭವ ಇದ್ದಾಗ ಮಾತ್ರ ಆಗ್ತದೆ. ಹಂಗಾಗಿ ಒಂದೇ ಸರಿ ಕುತಿ ಕೊಯ್ಯಂತ ಕೆಲಸ ಮಾಡೋದ್ರೆ ಸುಪಾರಿ ಕಿಲ್ಲರಿಂದ ಆಗಿದೆ. ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಯಾರು ಮುಸ್ಲಿಂ ಹುಡುಗಿಗೆ ಪ್ರೀತಿಸ್ತಾರೋ ಅವರಿಗೆ ನಾವು ಇದೇ ಥರ ಮಾಡ್ತೇವೆ ಅಂತೇಳಿ. ಇದು ಕೊಪ್ಪಳದ ಕೈವಾಡ ಅಲ್ಲ, ಇದು ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ಸಂಘಟನೆಗಳಿಂದ ಈ ಒಂದು ಹತ್ಯೆ ನಡೆದಿದೆ. ಅದಕ್ಕೋಸ್ಕರ ನಾವು ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ. ಯಾಕಂದ್ರೆ ಎಸ್ ಪಿ ಅವರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಬೇರೆ ಕಡೆ. ಅವ್ರು ಏನಂದ್ರೆ ಪ್ರೀ ಪ್ಲಾನಿಂಗ್ ಅದ, ಇದು ಬೇರೆ ಕಡೆಯಿಂದ ಮರ್ಡರ್ ಮಾಡಿ ಅವ್ರ ಮನೆಯವ್ರನ್ನೊಬ್ರು ಬಲಿಕ ಬಕ್ಕರ ಮಾಡಿ ಅವ್ನು ತೊಗೊಂಬಂದು ಕುಂದ್ರಿಸಿದ್ದಾರೆ. ಒಬ್ಬನೇ ಆ ಒಬ್ಬನೇ ಹುಡುಗ, ಆ ಹುಡುಗನ ಮರ್ಡರ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಗವಿಸಿದ್ದಪ್ಪ ಪ್ಲಾನ್ ಮಾಡಿ ಒಂದಿನ ಮುಂಚೆ ರೀಲ್ಸ್ ಮಾಡಿ ನೆಕ್ಸ್ಟ್ ದಿನ ಇದರಲ್ಲಿ ಒಬ್ಬರೇ ಇಲ್ಲ, ಐದಾರು ಜನ ಇನ್ವಾಲ್ವ್ಮೆಂಟ್ ಇದಾರೆ. ಇದರಲ್ಲಿ ಬೇಕಂತ ಭಾಳ ಸಂಘಟನೆಗಳಿದಾವೆ. ಆ ಸಂಘಟನೆಗಳಿಂದ ಈ ಕೊಲೆ ಆಗಿದೆ. ಯಾಕಂದರೆ ಮಂಗಳೂರಾಗ ಆದಂಥ ಕೊಲೆಗಳು ಇದೇ ಥರ ಆಗಿದ್ದಾವೆ, ಅದನ್ನು ಸಹ ಇದೇ ಥರ ಕೊಲೆಗಳಾಗಿದ್ದಾವೆ. ಆ ಒಂದು ಉದ್ದೇಶದಿಂದ ಇದು ಎನ್ I A ಕೊಟ್ರಂತಂದರೆ ತನಿಖೆ ಚುರುಕಾಗ್ತದೆ. ಇಲ್ಲ ಅಂತಂದರೆ ಇಲ್ಲಿ ಎಸ್ ಪಿ ಮೇಲೆ ಭಾಳಷ್ಟು ಒತ್ತಡ ಇದೆ. ಯಾವ ಕಾರಣಕ್ಕೆ ರೀ ರಾತ್ರಿ ರಾತ್ರಿ ಯಾವ ಕಾರಣಕ್ಕೆ ನೀವು ಪೋಸ್ಟ್ ಮಾರ್ಟಮ್ ಮಾಡಿದ್ರಿ? ಬೇರೆ ಯಾವುದೇ ಒಂದು ಆಕ್ಸಿಡೆಂಟ್ ಆದ್ರೆ ಏನು ಹೇಳ್ತಾರೆ, ಲೈಟ್ ಇರ್ಲಾರ್ದಾಗ ನಾವು ಮಾಡಂಗಿಲ್ಲ ಅಂತ ಹೇಳ್ತಾರೆ. ಮತ್ತು ನಾನು ಹೇಳೋದು, ಹನ್ನೊಂದು ಗಂಟೆಗೆ ಬೆಳಿಗ್ಗೆ ಅವನಿಗೆ ದೇಹನ ಸುಟ್ಟಿದ್ರಿ, ಯಾಕೆ ಸುಟ್ರಿ?
ನಾ ಗಂಡ ಹೆಂಡತಿ ಅಷ್ಟೇ ಕೇಳ್ತೀವಿ ನೋಡಿ, ಮತ್ತೇನೇನು ಕೇಳ್ಕೊಳ್ಳಲ್ಲ ನಾವು.
ನಮ್ಮ ಕಮ್ಯುನಿಟಿಯಲ್ಲಿ ಸ್ಪೆಷಲಿ ವಾಲ್ಮೀಕಿ ಸಮಾಜದಲ್ಲಿ ಮಣ್ಣು ಮಾಡ್ತೀವಿ ಈ ಭಾಗದಾಗ, ಯಾಕೆ ನೀವು ಸುಟ್ರಿ?
ನಮ್ಗೇನು ಬೇಡ, ಏನು ಬೇಡ. ನಾವಾರು
ಅವ್ರು ನೀವು ಕೇಳಿದ್ರೆ ಹೇಳ್ತಾರೆ, ಎಕ್ಸಾಂಪಲ್ ಕೇಳ್ತಾರೆ, ಏ ಇಲ್ಲ ಅವ್ರ ತಂದೆ ತಾಯಿ ಒಪ್ಕೋ ರೀ, ಮಗ ಸತ್ತಾನ, ಒಬ್ಬನೇ ಗಂಡ ಆ ಗ ಮಗ ಸತ್ತಾನ. ಮಗ ಸತ್ತಾಗ ಏನು ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿಸಾಗ ಎಲ್ಲ ಸೈನ್ ಹಾಕ್ಸ್ಕೊಂಡ್ ಬಿಟ್ಟಿರ್ತಾರೆ, ಖಾಲಿ ಪೇಪರ್ ಮೇಲೇನೂ ಸೈನ್ ಹಾಕ್ಸ್ಕೊಂಡ್ ಬಿಟ್ಟಿರ್ತಾರೆ. ಆ ಥರ ಸೈನ್ ಹಾಕ್ಸ್ಕೊಂಡು ಇವ್ರಿಗೆ ಸುಡೋಂಥದ್ದು ಯಾಕೆ? ಯಾಕೆ ಇದು ಕೊಲೆ ಆಗಿದೆ. ಇವತ್ತೇನಾದರೂ ಮಣ್ಣು ಮಾಡಿತ್ತಾನಂತಂದರೆ ಮತ್ತೆ ತೆಗೆದು ಅವ್ರದ್ದು ನಾವು ಮತ್ತೆ ಮರಣಾಂತರ ಪರೀಕ್ಷೆ ಮಾಡ್ಬೋದಾಗಿತ್ತು, ಮರಣಾಂತರ ಪರೀಕ್ಷೆ ಮಾಡ್ಬೋದಾಗಿತ್ತು. ಈಗ ಸುಟ್ಟ ಮೇಲೆ ಇದನ್ನು ಮುಚ್ಚಬೇಕಂತ ಮಾಡಿದ್ದು. ಆದರೆ ಇಲ್ಲಿ ಲೋಕಲ್ ಅವರು ಎಲ್ಲರೂ ಸೇರಿ, ಶ್ರೀರಾಮನವರು ಎಲ್ಲರೂ ಸೇರಿ ಹೋರಾಟ ಮಾಡೋದಕ್ಕೆ ಈ ಒಂದು ಹಂತಕ್ಕೆ ಬಂದಿದೆ.
ಮೊನ್ನೆ ರಾಮುಲು ಒಂದು
ರೀ ಇದಕ್ಕೆ ನಾನು ಅವ್ರು ಇವ್ರು ಅಂತ ಹೇಳಂಗಿಲ್ಲ, ಬರೇ ಕರ್ನಾಟಕದಲ್ಲ ಕೇರಳದ ಲಿಂಕೂ ಇದಕ್ಕಿದೆ. ಯಾಕಂದರೆ ಆ ಥರ ಮರ್ಡ್ರುಗಳು ಕೇರಳದಲ್ಲಿ ಮಂಗಳೂರಲ್ಲಿ ಭಾಳಷ್ಟಾಗಿದ್ದಾವೆ. ಅದೇ ಥರ ಇಲ್ಲಿ ಮರ್ಡ್ರ್ ಮಾಡಿದ್ದಾರೆ, ಅದೇ ಮಾದರಿ ಹತ್ಯೆ ಇದೆ.
ಅದೇ ಮಾದರಿ ಹತ್ಯೆ.
ಈ ಹುಡುಗನ ಕೈಲೇ ಸಾಧ್ಯನೇ ಇಲ್ಲ. ಆ ಹುಡುಗ ಗಾಂಜಾ ಹೊಡಿತಿದ್ದಂತೆ. ಆ ಹುಡುಗನ ಪರ್ಸನಾಲಿಟಿ ನೀವು ನೋಡ್ರಿ, ಗವಿಸಿದ್ದಪ್ಪನ ಪರ್ಸನಾಲಿಟಿ ನೋಡ್ರಿ, ಆ ಥರ ಮರ್ಡ್ರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದ್ರ ಹಿಂದೆ ಬೇರೆ ಕುತಂತ್ರ ಇದೆ, ಸುಪಾರಿ ಹಂತಕರಿದ್ದಾರೆ. ಅವರು ಸಮಾಜದವರು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋ ಸಮಯದಿಂದ ಇದನ್ನು ಮಾಡಿದ್ದಾರೆ.
ಈಗ ಮರ್ಡರ್ ಮಾಡುವಾಗ ಅಲ್ಲಿ ಮಸೀದಿ ಮುಂದೆ
ಇಲ್ಲಿ ಏನಾಗಿದೆ, ಕಾಂಗ್ರೆಸ್ ಅವರು ಕೆಲವೊಂದು ಸಮಾಜಕ್ಕೆ ಒತ್ತಿ ಬಿದ್ದುಬಿಟ್ಟಿದ್ದಾರೆ. ಆ ಸಮಾಜದವ್ರು ಏನು ಮಾಡಿದ್ರು ನಡೀತದೆ, ಬೇರೆ ಸಮಾಜದವ್ರು ನಡೆಯಂಗಿಲ್ಲ. ಒಂದು ಮಾತು ಅರ್ಥ ಮಾಡ್ಕೊಳ್ರಿ, ವಾಲ್ಮೀಕಿ ಸಮಾಜ ಹದಿನಾಲ್ಕು ಜನ ಎಮ್ ಎಲ್ ಎ ಆಗ್ಯಾರ ಅಂತೇಳಿ ನೀವೆಲ್ಲ ಮುಖ್ಯಮಂತ್ರಿ ಆಗಿರೋ ಅಧಿಕಾರ ಇದ್ರಿ. ಇವತ್ತು ನೀವು ಆ ಸಮಾಜದ ದಲಿತರಿಂದ ಬಂದೀವಿ, ನಾವು ದಲಿತರಿಗೋಸ್ಕರ ಅಂತೇಳಿ ಕಾಂಗ್ರೆಸ್ ಅನ್ನೋರು ಇವತ್ತು ದಲಿತನ ಯುವಕನ ಹತ್ಯೆ ಆಗ್ಯದ, ಏನು ಮಾಡ್ತಿದ್ರಿ? ಸುಮ್ಮನೆ ಬಂದು ಇಲ್ಲಿ ಸುಮ್ಮನೆ ಹೇಳಿಕೆ ಒಂದು ಹೇಳಿಕೆ ಕೊಟ್ಟು ಸ್ವಾಂತನ ಹೇಳೋದಾಗಲ್ಲ. ಆ ಏನು ಹಿಂದೆ ಇದ್ರ ಹಿಂದಿದ್ದಾರೆ, ಆ ಹುಡುಗ ಅಂತೂ ಮಾಡಕ್ಕೆ ಸಾಧ್ಯ ಇಲ್ಲ. ಹಿಂದೆ ಯಾರಿದ್ದಾರೆ ಅವ್ರಿಗೆ ಬೈಲಿಕ್ಕೆ ನಾಯಕರು ಸಮಾಜಕ್ಕೆ ಹತ್ಯೆ ಆದಾಗ ಬಂದಿರಬೇಕು. ಓಟಿನ ಆಸೆಗೋಸ್ಕರ ಸಮಾಜ ಬಲಿ ಕೊಡಕ್ಕೆ ಹೋಗ್ಬ್ಯಾಡ್ರಿ. ಸಮಾಜ ಆದಂತೇಳಿ ಇವತ್ತು ನೀವು ಓದಿರಿ, ನಿಮ್ಮಿಂದ ಸಮಾಜ ಇಲ್ಲ, ಅದನ್ನ ಎಚ್ಚೆತ್ಕೊಳ್ಬೇಕಂತ ನಾ ಈ ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ. ಐಂದ ನಾಯಕರಲ್ಲ ರೀ, ಅಹಿಂದದಿಂದ ಮುಂದೆ ಬಂದಂಥ ನಾಯಕರು.
ಸ್ವಾಮಿ ಅಂತ ಮೀಡಿಯಾದವ್ರು ಕೇಳಿದ್ರೆ
ಅಹಿಂದ ನಾಯಕರಾಗಿದ್ರಂದ್ರೆ ಅವ್ರ ಸಮಾಜಕ್ಕೂ ಏನು ಮಾಡಿದರು?
ಸ್ವಾಮಿ ಗೃಹ ಮಂತ್ರಿಗಳೇ ಅಂತ
ಅದನ್ನು ಉತ್ತರ ಕೊಡುವಾಗ ಅವ್ರ ಸಮಾಜಕ್ಕೆ ಏನು ಮಾಡಿದರು? ಇವತ್ತು ಈ ನಾವು ಎಲ್ಲಿಗೆ ಸೇರ್ತೇವೆ? ನಾವು ವಾಲ್ಮೀಕಿ ಸಮಾಜದವ್ರು ಐಂದಕ್ಕೆ ಸೇರ್ತೀವಿ, ಮುಂದುವರೆದ ವರ್ಗಕ್ಕೆ ಸೇರ್ತೀವಿ, ಹಿಂದುಳಿದ ವರ್ಗಕ್ಕೆ ಸೇರ್ತೀವಿ, ಐಂದಕ್ಕೆ ಸೇರ್ತೀವಲ್ಲ.
ಕರ್ನಾಟಕದಿಂದ
ಈಗ ಇಷ್ಟಾದರೂ ನೀವು ಮಾತಾಡಂಗಿಲ್ಲ, ಒಂದು ಕೋಮಿನ ಹಿತರಕ್ಷಣೆಗೋಸ್ಕರ ಮಾತಾಡಂಗಿಲ್ಲ ಅಂದ್ರೆ ಇದು ಯಾವ ಲೆಕ್ಕ?
ಒಂದು ಭರವಸೆಯನ್ನ
ಹಂಗಂದ್ರೆ ಪ್ರೀತಿ ಮಾಡಿದವ್ರು ಎಲ್ಲರನ್ನು ಕೊಲೆ ಮಾಡಿದ್ರೆ ಕರ್ನಾಟಕದ ಎಷ್ಟು ಕೊಲೆಗಳಾಗ್ತಿದ್ವು?
ಸಿದ್ದಪ್ಪನನ್ನ
ಎಷ್ಟು ಮಾಡುವ ಅಂದ್ರೆ ಯಾರು ಪ್ರೀತಿ ಮಾಡೋ ಮಾಡಬಾರ್ದ?
ಮಲ್ಕೊಂಡು
ಮಾಡಿದರೆ ಕಾನೂನಿದೆ, ತಪ್ಪಿದ್ರೆ ಕಾನೂನು ಕ್ರಮ ತಗೊಳ್ಳಿ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅದಕ್ಕಿದೆ.
ಕೆಲಸವನ್ನ
ಅದಕ್ಕೋಸ್ಕರ ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬ್ರೇ, ನಿಮಗೆ ರಿಕ್ವೆಸ್ಟ್ ಮಾಡ್ತೀವಿ, ನೀವು ಈ ಒಂದು ಓಲೈಕೆಯನ್ನು ಬಿಟ್ಟು ಇವತ್ತು ವಾಲ್ಮೀಕಿ ಸಮಾಜ ಯುವಕನಿಗೆ ಹತ್ಯೆ ಆಗಿದೆ, ಅವನಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ಒತ್ತಿ ಒತ್ತಿ ಹೇಳ್ತೇನೆ ಇದನ್ನ, ಈ ಹುಡುಗಿ ತಮ್ಮ ಆಗಲಿ ಅಣ್ಣ ಮಾಡಿದಂಥ ಕಾರ್ಯ ಕಾರ್ಯ ಅಲ್ಲ ಇದು, ಬೇರೆಯವರು ಮಾಡಿದ್ದಾರೆ. ಕೊಪ್ಪಳದಾಗ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಯಾರು ಆ ಸಮಾಜ ಯುವಕರಿಗೆ ಮುಟ್ತಿರೋ ಯುವತರಿಗೆ ಮುಟ್ತಿರೋ ಅವ್ರಿಗೆ ಕೊಲೆ ಮಾಡ್ತೀವಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅವರು. ಈಗಾದರೂ ಎಚ್ಚೇಳ್ಬೇಕು, ಮುಂದಾಗಂತ ಅನಾಹುತನ ತಡೆಗಟ್ಟಬೇಕಂತೇಳಿ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಸಮಾಜದ ಬೇಡಿಕೆ ಏನು ಸರ್?